ಲಕ್ಷ್ಮಿ,
ಓ.
ಬಾ ಇಲ್ಲಿ ಹೊರ ಬಾ. ಈಗ ನಮ್ಮವನ ಜಾತ್ರೆ ಕರ್ಕೊಂಡ್ ಹೋಗಿ ಬರ್ತ ಒಂದ್ ವಾರ.
ಹಾ.
ಇಲ್ಲ ಮನೆ ಕಡೆ ನೋಡ್ಕೊಂತೀರ ಹಂಗಾರ.
ಹಾ, ನೋಡ್ಕಿತಿರ್ತ ನಾವು. ಬಟ್ಟೆ ಪಟ್ಟಿ ಎಲ್ಲ ಸ್ಟಾಕ್ ಮಾಡಿ ನೋಡಿ, ಕರ್ಕೊಂಡ್ ಹೋಗ್.
ಪಟ್ಟಿ ಪಟ್ಟಿ ಎಲ್ಲ ನೀನ ರೆಡಿ ಮಾಡಿದ್ಯೇನ?
ಹಾ, ನಾನಾ ರೆಡಿ ಮಾಡೀನಿ ಎಲ್ಲ, ಕರ್ಕೊಂಡ್ ಹೋಗ್, ಜಲ್ದಿ ಹೋಗ್.
ಹಾ, ಚಲೋ ಮಾಡಿದ್ಯಾ. ಓ ಮಾಯವ.
ಹಾಂ, ಬಾ ನಡಿಯಪ್ಪ, ಹೋಗಮ್ ನಡಿ.
ನಡಿ.
ಹೋಗಮ್ ಬಾ. ಹೊರ್ತೀನಿ ಹೋಗೈತೆ ತೇರನ್ನು ಸಾಗತ್ತೀಗ.
ಹ್ಮ್.
ಹೋಗಮ್ ಬಾ.
ನಡಿ.
ಆದ್ರೂ ಚಲೋ ಐಡಿಯಾ ಮಾಡ್ಯಾನ ನನ್ನ ಗಂಡ. ನಮ್ಮ ಅತ್ತಿ ಎಲ್ಲಿಗೆ ಏನಾದ್ರು ಬರ್ತಿದ್ದಿಲ್ಲ, ಜಾತ್ರೆಗೆ ಅಂತ ಕರ್ಕೊಂಡ್ ಹೋದಕ್ಕ ಬರಕತ್ತಾಳ. ಚಲೋ ಮಾಡ್ಯಾನ ಹೇಳು.
ಅಯ್ಯಪ್ಪ, ಒಂದೆರಡು ಕೆಲಸ ತಡಿ ಮನ್ಯಾಗ.
ಮನ್ಯಾಗ ಏನೈತಿ?
ಐತೆ ತಡಿ, ಒಂದೆರಡು ಬರ್ತೀನಿ.
ಹೂವ ಬಾ ಹಂಗಾರ, ಬ್ಯಾಗ್ ತಮ್ಮ ಹಿಡ್ಕೊಂಡಿರ್ತೀನಿ.
ಇಲ್ಲ, ಈ ಬ್ಯಾಗಿಂದ ಐತಿ ಕೆಲಸ. ಹೋತ್ನೆ, ಒಂದೆರಡು ಹೋಗಿ ಬರ್ತೀನಿ.
ಹಾ, ಜಲ್ದಿ ಬಾ ಹಂಗಾರ.
ಹಾಂ ಹಾಂ.
ಏ ಅತ್ತಿ, ಯಾಕ ಒಳ್ಳೆ ಬಂದಿಲ್ಲ?
ಯಾವ ಒಂದರ ಕೆಲಸ ಐತಿ ಮನ್ಯಾಗ, ಅದಕ್ಕೆ ಬಂದೇನೆ. ಈಗ ಇಲ್ಲೇ ಇರು, ಒಳಗೆ ಬರಬೇಡ. ಒಂದೆರಡು ಕೆಲಸ ಐತಿ, ಒಂದೆರಡು ಒಳಗೆ ಬರಬೇಡ, ಇಲ್ಲೇ ಇರು.
ಯಾಕ? ಈಕಿ ಕೆಲಸ ಐತೆ ಅಂತ ಒಳಗ ಪದ್ರಿ ಮುಚ್ಚಿದ್ಲು, ಬರ್ಬೇಡ ಅಂತ ಹೇಳಿ. ಏನ್ ಮಾಡ್ತಾಳ ನೋಡಿ.
ಜಾತ್ರೆಗೆ ಹೊಂಟೀನಿ. ಅವ ಒಂದೆರಡು ಬಂಗಾರ ಸಾಮಾನನ್ನು ಹಾಕ್ಯಾಳಮ್ಮ, ಹಾಕ್ಯಂಡು ಕೇಸಿ ಹೋಗಮ್ಮ ಜಾತ್ರೆಗೆ. ಈಗ ಬಂಗಾರ ರಗಡ್ ಹೋಯ್ತೆ, ಎರಡು ಸಾಮಾನು ಹಾಕ್ಯಂತೀನಿ. ಎರಡು ಸಾಮಾನು ಹಾಕ್ಯಂಡು ದೊಡ್ಡ ಜಾತ್ರೆ, ಅಂಬರೀಶ್ವರ ಜಾತ್ರೆ. ಅದೇ ಎಷ್ಟು ಜನ ಬರ್ತದೆ ಜಾತ್ರೆಗೆ. ಇವೆರಡು ಹಾಕ್ಯಂಡು ಕೇಸಿ ದೊಡ್ಡ ದೇವಸ್ಥಾನ ನೋಡಿ ಕೇಸಿ ಬರ್ತೀನಿ. ಓಟು ಬಂಗಾರ ಕಂಡಪಟ್ಟಿ ಬಂಗಾರ ಐತೆ, ಇದ್ರಾಗ ಇಡ್ತೀನಿ ಓಟು, ಇದ್ರಾಗ ಇಡ್ತೀನಿ. ಯಾಕೆ ಹೊಳ್ಳಿ ಬಂದೆಲ್ಲ ಎಷ್ಟಂತಂದು ಕೇಸಿ ಸೊಸೆ ಕೇಳಿದ್ವ, ಕೆಲಸ ಐತೆ ಅಂತಂದು ಕೇಸಿ ಬಂದು ಮನ್ಯಾಕ. ಆಕಿ ಮುಂದೆ ಏನೂ ಹೇಳಾಗಲ್ಲ. ಹಾಕ್ಯಂಡು ಕೇಸಿ ಇದು ಒಟ್ಟು ಬ್ಯಾಗಿನಾಗ ಇಟ್ಕೊಂಡು ಈಗ ಹೋಗ್ತೀನಿ. ಈಗ ಕಳ್ಳರು ಭಾಳ ಅಂಬರೀಶ್ವರ ಜಾತ್ರೆಯಾಗ ಕಳ್ಳರು. ನಾನೇನು ವಯಸ್ಸೈತೆ ಮತ್ತಂದ ಅದಕ್ಕೆ ಒಂದು ಎರಡು ಹಾಕ್ಕೊಂಬಿಡ್ತೀನಿ ಬಂಗಾರ ಸಾಮಾನು. ಇವೆರಡು ಹಾಕ್ಯಂಡು ಹೋಗ್ತೀನಿ. ಓ ಸ್ವಲ್ಪ ಬ್ಯಾಗಿನಾಗ ತುಂಬ್ಕೊಂಡು ಹೋತ್ ನಾನು.
ಯವ್ವ, ನಮ್ಮ ಅತ್ತಿ ಬಂಗಾರ ಎಷ್ಟೈತೆ ಅಲ್ಲ, ಎಷ್ಟು ದಿನ ಹಬ್ಬ ಹುಣ್ಣಿಮೆ ಬಂದೈತೆ, ಒಂದಿನ ಹಾಕ್ಯಂದ್ರೆ ನೋಡಿ ಈ ಮುದುಕಿ ಎಷ್ಟು ಬೇರಿಕೆ ಐತೆ ಅಲ್ಲ. ಎರಡು ಹಾಕ್ಯಂಡ್ ಏನೋ ಕಂಡಪಟ್ಟಿ ಬಂಗಾರ ಐತೆ ಅಂತ ಬ್ಯಾಗ್ನಾಗ ಇಡ್ತಾಳೆ. ಅವ್ವ, ಇಷ್ಟು ಬಂಗಾರ ಕಳ್ಕೊಂಬಿಟ್ಟಿದ್ ನೋಡಿ ನಾನು, ಅನಾಥಾಶ್ರಮಕ್ಕೆ ಕಳಿಸ್ಬಿಟ್ಟಿದ್ನಿ. ಆಕಿನ 8-10 ದಿನ ಇಟ್ಕೊಂಡು ಹೆಂಗಾರ ಮಾಡಿ ಓಸ್ ಕಸ್ಕೊಂಡು ತಲೆ ಬೋಳ್ಸ್ಯಾಕ ಕಳ್ಸಿದ್ರ ಆತಿಕಿನ.
ಯವ್ವಾ, ಈ ಮುದುಕಿ ಭಾರಿ ಬೆರಿಕೆ ಐತಿ ನೋಡು. ಅಲ್ಲ, ಒಂದಿನ ಹಾಕ್ಯಂದಿಲ್ಲ, ಜಾತ್ರೆ ಅಂದ್ರಕ್ಕ ಅಷ್ಟು ಬಂಗಾರ ಹಾಕ್ಯಂಡ್ ಹೊಂಟಾಳ ಮಗಳು. ಅದು ಕಳ್ಳರು ಬರ್ತಾರ, ಒಂದು ಎರಡು ಹಾಕ್ಯಂದ್ರ ತಗೊಂತ ಅಂತ. ನನಗೆ ಒಂದಿನ ತೋರಿಸಿಲ್ಲ ನೋಡ ಸಸಿಗೆ. ಬರ್ಲಿಕ್ಕೆ ಕೂಸ್ ಕಸ್ಕೊಂಡು ತಲೆ ಬೋಳ್ಸೆ ಕಳ್ಸಿರತ್ತಿಗೆ ಇಷ್ಟ ಐಡಿಯಾ ಮಾಡ್ಯಾಳ ಅಂದಮೇಲೆ. ಮತ್ತೆ ನೋಡ ನಂಗೈತೆ ಮುದುಕಿ ಹೋತ್ ನಿಂದಿರ್ತೀನಿ ಯವ್ವ.
ಹೋಗಿ ಜಾತ್ರೆ ಮಾಡ್ಕೊಂಡು ಬರ್ತೇನೆ. ಅಂಬರೀಶ್ವರ ಜಾತ್ರೆ ದೊಡ್ಡ ಜಾತ್ರೆ, ಘನಗದ್ಲ ಅಂಬರೀಶ್ವರ. ಕಾಳ್ರು ಇರ್ತಾರ, ಮತ್ತು ಅಲ್ಲಿ ವಯಸ್ಸೈತವ ಇದು ಮಾಡಂದೆ ನಾನು. ಕಂಡಪಟ್ಟಿ ಸಾಮಾನು ಐತೆ, ಇನ್ನೂ ಬೋರ್ಮಾಳ ಮತ್ತು ಕಟಾಣಿ ಮೇಲ್ಗರ್ಗುಂಡು ಎಲ್ಲ ಅದಾವ. ಇವೆಲ್ಲ ಏನೋ ಇವು ಬ್ಯಾಗಿನಾಗ ಇಟ್ಕೊಂಡು ಹೋಗ್ಬಿಡ್ತೀನಿ ಅತ್ತಾಗ. ಸೊಸೆ ಯಾಕೆ ಬಂದಿಲ್ಲ ಅಂತಂದು ಕೇಸಿ ಕೇಳಾಳ, ಮತ್ತೆ ನೋಡಂಗಲ್ಲ. ಬ್ಯಾಗ್ ಬಿಟ್ಟು ಅನ್ನಂದ್ರೆ ಬ್ಯಾಗ್ ತೊಗೊಂಡು ಹೋಗ್ಬಿಡ್ತೀನಿ ಇಂದ, ಬ್ಯಾಗ್ ತೊಗೊಂಡು ಹೋಗ್ಬಿಡ್ತೀನಂತ. ಆತ್ ನೋಡವ ಲಕ್ಷ್ಮಿ, ನನ್ನ ಕೆಲಸ ಆಗ ಮನ್ಕೊಂಡು ನೋಡ್ಕೊಂತೀರು. ಒಂದು 10-12 ದಿನ ಅಂಬರೀಶ್ವರ ಜಾತ್ರೆ ದೊಡ್ಡ ದೇವಸ್ಥಾನ, ಒಂದು 10-12 ದಿನ ಇದ್ದು ಬರ್ತನ.
ಯವ್ವಾ, ಈ ಮುದುಕಿ ಜಾತ್ರೆಗೆ ಹೋತಂತ ಹೋಗಿ ಆ ಕಡೆ ಆಗುತ್ತಾ ಬಂಗಾರ ಎಲ್ಲ ಕಳ್ಕೊಂಬಿಡ್ತ ನಾನು. ನನ್ನ ಗಂಡನ ಕರ್ತೀನಿ ತಡಿ. ಮಾಮ ಬಾ ಇಲ್ಲಿ, ಕೆಲಸ ಐತೆ.
ಓ ಯಾಕ?
ಕೆಲಸ ಐತೆ, ಬಾ ಅಂದ್ ಬಾ ನೀನು.
ಯಾಕಯ್ಯಪ್ಪ ಮತ್ತೆ ನಿನ್ನೆ ಕರೆಕತ್ತಿಲ್ಲ
ಎದಕ್ಕನ ಕರೆಕತ್ತಾಳ? ಒಯ್ ಬರ್ಲನ?
ನೋಡು, ಇವ್ರು ಜಾತ್ರೆಗೆ ಹೊಂಟಾರ ಇಬ್ಬರು ತಾಯಿ ಮಗನಂತ ಕರೆಕತ್ತಾಳ. ಏನು ಮಾಡ್ಯಾಳ? ಹೋಗರ ಹೋಗು, ಗಡನ ಹೋಯ್ ಬಾ.
ಎದಕ್ಕನ ಒಯ್ ಬರ್ ಕೇಳ್ಕೊಂಬರ್ತಿಲ್ಲ ಅಂತಂದ್ರ
ಹ್ಞೂ ಹೋಯ್ ಬಾ, ಗಡನ ಹೋಗಮ್ಮ.
ಯಾಕೆ ಕರ್ದಿಲ್ಲ ಏನಾತ?
ಆಕೆ ನಿಮ್ಮ ಓನ ಜಾತ್ರೆಗೆ ಕಳಿಸ್ಬೇಡ.
ಯಾಕ?
ಆಕೆ ಬಂಗಾರ ಜಗ್ಗಿ ಐತಿ, ಇಷ್ಟು ದಿನ ನೋಡೇ ಇಲ್ಲ ನಾನು.
ಅಲ್ಲ, ಬಂಗಾರ ಆಕಿ ಬಂಗಾರ ಮತ್ತೆ ಆಕಿ ತಲೆ ಇರ್ಲಾರ್ದ ಮತ್ತೆ ಯಾರ ತಲೆ ಇರ್ತ? ಈಗ ನೀನ ಕಳಿಸ್ಬಾ ಅಂತ ಹೇಳಿಲ್ಲ ಆಕಿನ.
ಬೇಡ ಬೇಡ, ಅಲ್ಲಿ ಅನಾಥಾಶ್ರಮಕ್ಕೆ ಯಾರಿಗೆ ಕೊಡ್ತಾಳ ಏನು ಅಷ್ಟು ಬಂಗಾರ ಮಂದಿಗೆ ಅದಕ್ಕೆ ನನಗೆ ಇರಲಿ ಅದು. ಬೇಡ, ಆಕಿನ ಹೆಂಗಾರ ಮಾಡಿ ರಮ್ಸಿ ಕರೆದ್ ಬಾ ಹೋಗಿ.
ಅಲ್ಲಲ್ಲಿ ಆಕಿ ಬಂಗಾರ ಆಕಿಂದ ಹೋಗುತ್ತಾ, ಹೋಲ್ ಬಿಡು, ತಗೊಂಡ್ ಹೋಗಲಕ್ಕ.
ಅಕ್ಕಿ ಬಂಗಾರ ಬಂಗಾರ ಯಾಕೆ ಕೊಡಮ್ಮ? ಆಕೆ ಎಷ್ಟ ಹೋಗಳಕ ಒಂದು 10-2 ದಿನ ರಮ್ಸಿ ಇಟ್ಕೊಂಡು ಆಮೇಲೆ ಕಳಿಸಿ ಬಂದ್ರ ಆತು.
ಕೊಡ್ತಾಳ ದಿನ ಆಕಿ 12 ದಿನ ಇಟ್ಟ ಅಂದ್ರ.
ನಾ ಹೆಂಗಾರ ಮಾಡಿ ಬಣ್ಣ ಮಾಡಿ ಇಸ್ಕೊಂತೀನಿ, ಹೋಗಿ ನೀ ಕರ್ಕೊಂಬ ಅಷ್ಟೇ.
ಯಾಗಲ್ಲವ, ಈಗ ನೀನು ಅವಾಗ ಕಳಿಸ್ಬಾ ಅಂತ ಹೇಳಿದಿ, ಬಿಟ್ಟು ಬಂದ್ಬಿಡು ವೃದ್ಧಾಶ್ರಮಕ್ಕೆ ಅಂತ ಹೇಳಿದ್ದೆ. ಈಗ ಆಕಿನ ಕಳಿಸಿ ಬರಕ ರೆಡಿ ಆಗೀನಿ. ಈಗ ಇದ್ರ ಇದಕ್ಕಿದ್ದಂಗ ಜಾತ್ರೆ ಬ್ಯಾಡ ಅಂತಂದ್ರ ಮತ್ತೆ ಆಕಿ ನನಗೆ ಏನ್ರ ಅನ್ನಂಗ ಮತ್ತೆ ನನ್ನ ಮೇಲೆ ಡೌಟ್ ಬರ್ತೈತಿ. ಆಗಲ್ಲ, ನಿಂದ ಆಗಲ್ಲ. ಮತ್ತೆ ಅಷ್ಟೇ ಬೇಕನ್ನಂಗಿದ್ರೆ ಮತ್ತೆ ನೀನ ಹೋಗಿ ಕರಿ ಬೇಕಾರ.
ನೀ ಕರ್ಕೊಂಬರಲ್ಲನ?
ಏ ಆಗಲ್ಲ, ನಮ್ಮಿಂದ ಒಳ್ಳೆ ಕರೆಯೋದಾಗಲ್ಲ. ಏನಂತ ಕರಿಲಿಕ್ಕೆ ನಮ್ಮಿಂದ ಹಂಗ ಒಳ್ಳೆ ಕರೆಯೋದಂತ ಆಗಲ್ಲವ ನಮ್ಮಿಂದ ಅಂತ ಅಲ್ಲ. ನೀನ ಬೇಕಾದ್ರೆ ಕರೆಯಂಗಿದ್ರೆ ಕರಿ, ಏನ್ರ ಮಾಡಿ.
ಏ ನೀನು ನಾ ಕರ್ಕೊಂಬರ್ತೀನಿ ಹೇಳ, ಹೆಂಗಾರ ಬಣ್ಣ ಮಾಡಿ ಕರ್ಕೊಂಬರ್ತೀನಿ, ನಿಂತು
ಏನ್ ಬಾಣ ಮಾಡ್ತಾ ಮಾ ನಡಿ. ಮತ್ತೆ ಇಲ್ಲೇ ಹಾಕಿ ನಡಿ, ಮತ್ತೆ ನನ್ನ ಮೇಲೆ ಏನ್ರ ನಂಗದ ಬರ್ತಡಿ, ಹೆಂಗ್ ಕರಿತಿ ಕರಿ ನೋಡಮ್ಮ.
ಬಾ.
ಯಾಕವ ನೀನು ಬಂದಲ್ಲ ಮತ್ತೆ?
ಏ ಅತ್ತಿ, ಇನ್ನೊಂದು 2 ದಿನ ಜಾತ್ರೆಗೆ ಹೋದ್ರ ಅತ್ ಬಾ, ಈಗ ಗದ್ಲಿರ್ತ.
ಅಯ್ಯ ಯವ್ವ, ಈಗ ದೊಡ್ಡ ಜಾತ್ರೆ, ಇಬ್ಬರು ತಾಯಿ ಮಗನವ್ರು ರೆಡಿಯಾಗಿ ನಾವು ಓದ್ತೀವವ್ವ ಈಗ.
ಏ ಗದ್ಲಿರ್ತ, ಅರ್ ಜಾತ್ರೆಗೆ ಹೋದ್ರ ಅತ್ ಬಾ.
ಇಲ್ಲವ್ವ, ನಾವು ಹೋಗಾರ.
ಏ ಹೋಗ್ಬೇಡ ಅತ್ತಿ, ಇನ್ನೊಂದು 2 ದಿನ ಹೋದ್ರ ಅತ್ ಬಾ, ಈಗೆಲ್ಲ ಯಾಕೆ ಅವಸರ ಮಾಡ್ತಿ, ಗದ್ಲಿರ್ತ.
ಇಲ್ಲವ್ವ, ನಾವು ಓದ್ತೀವಿ ಈಗ, ನಾವು ರೆಡಿ ಆಗಿವಿ ಈಗ, ಅದಕ್ಕೆ ನಡಿಯಪ್ಪ ಕಡನ್ ಹೋಗಮ್ಮ.
ಏ ಅತ್ತಿ ಹೆಂಗ್ ಮಾತಾಡ್ತಲ್ಲ, ನಿನ್ನ ಮಗಳಾರು ಬಿಟ್ಟೋಗಿ ಏನ?
ನೋಡಪ್ಪ ಹಿಂಗಂತಾಳ.
ನೋಡವ, ನೀನು ಬಲ ಆಕಿ ಬಲ, ನಿಮ್ಮಿಬ್ಬರು ಬಿಟ್ಟಿದ್ದ ನನಗೇನು ಗೊತ್ತಾಗಲ್ಲವ ಇಂಥದ್ರಾಗ.
ಹಾಂ
ಬಾ ಹೋಗಂಬಾ, ನಾನು ನಿನ್ನ ಮಗಳಾರು ಹಿಂಗೆ ಬಿಟ್ಟು ಹೋಗ್ತಿದ್ದೆ, ನಾನು ಬರ್ತೀನಿ ಬಾ, ಅರ್ ಜಾತ್ರೆಗೆ ಹೋಗಂಬಾ.
ನೋಡಪ್ಪ.
ತಾ ಬ್ಯಾಗ್.
ಅಯ್ಯ ಬ್ಯಾಗ್ ನಾ ಹಿಡ್ಕಂತ ಬಿಡು,
ಏ ಇರ್ಲಿ ತಾರ ಅತ್ತಿ, ವಜ್ಜಾಗತ್ತೆ, ನಾ ಹಿಡ್ಕಂತೀನಿ.
ಹಿಡ್ಕಂತ ನನಗೇನು ಒಜ್ಜೆ ಆಗಿಲ್ಲ ಅದು.
ಇರ್ಲಿ ತಾ, ಹಿಡ್ಕಂತೀನಿ ತಾ, ಬಾ ಹೋಗಂಬರ್ರಿ, ಇನ್ನೊಂದು 2 ದಿನ ಅರ್ ಜಾತ್ರೆಗೆ ಬಂದು.
ಹಾಂ ನಡಿಯಪ್ಪ ಬಾ. ಏನಪ್ಪ ಮತ್ತೆ ಜಾತ್ರೆಗೆ ರೆಡಿಯಾಗಿ ಹೊಂಟಿದ್ವಿ, ನಿನ್ನೆ ಬ್ಯಾಡ ಬ್ಯಾಡ ಅಂತ ಅನ್ಲಪ್ಪ, ಏನು ಮಾಡೋಕು?
ಇಲ್ಲ ಆರ್ ಜಾತ್ರೆ ಹೋಗಂದ ಅಲ್ಲ, ಇನ್ನೊಂದ್ 2 ದಿನ ಬಿಟ್ಟ.
ಹಾಂ ಹಾಂ ಆರ್ ಜಾತ್ರೆ ತಿಂಗಳಾನ್ಗಟ್ಲೆ ಇರ್ತೈತೆ, ಆರ್ ಜಾತ್ರೆಗೆ ಹೋಗಮ್ಮ ಅಂತ ಅಂದ್ಲು. ಬಾರ ಹಂಗಾರ ಅಂತ ಮತ್ತೆ ಬಂದ್ವಿ ಮತ್ತೆ ಹೊಳ್ಳಿ.
ಹಾ ಮತ್ತೆ ತಾನು ಬರ್ತನಂದ,
ಹಾಂ
ಬಾ ಅತ್ತಿ, ಕುಂದ್ರ ಬಾ ಇಲ್ಲಿ ಕುಂತ್ಕ, ಚಾ ಮಾಡ್ಕೊಂಬರ್ತೀನಿ.
ಬ್ಯಾಡ ಬಿಡ ಅಯ್ಯೋ, ಕುಡ್ದೀನಿ ಆಗ 2 ಸಲ ಕುಡ್ದೀನಿ.
ಇಲ್ಲ ಮಾಡ್ಕೊಂಬರ್ತೀನಿ ಕುಂತ್ಕ.
ಇಲ್ಲ ಸಾ ಬೇಡ, 2 ಸಲ ಕುಡ್ದೀನಿ ಹೋಗು.
ಇಲ್ಲ ಇಲ್ಲ ಮಾಡ್ಕೊಂಬರ್ತೀನಿ ಕುಂತ್ಕ.
ಚಾ ಮಾಡ್ಕೊಂಡ್ ಬರ್ತಾಳ ಅಂತ ನೋಡವ.
ನೋಡು